ಬಾಯಿಲೆ ಇಟ್ಟೋ ತನಕ ನಿಗರಿ ನಿಗರಿ ಹೋದೆಲ್ಲ. ಯಾರ್ದ ಆಧಾರ್ ಕಾರ್ಡ್ ಮ್ಯಾಗ?
ನಿನ್ನ ಆಧಾರ್ ಕಾರ್ಡ್ ಮೇಲೆ.
ಸತ್ತ 4 ತಾಸು ಆತ್ನ.
ಹಾ,
ಸೋಮ್ಯಾನ ಇವ್ರು ಚಂದ ಬಾರ್ಸಕತ್ತಾರ, ಒಂದೆರಡು ಲೈಟ್ ಚಂದ ಅದಾವ ಅಂತೇಳಿ ಬದುಕಿದಂಗ ನಾ. ನೋಡು ಅಣ್ಣ ಯಾರಿಗ ಕೊಟ್ಟು ಮದುವೆ ಮಾಡ್ತಾನಂತ ಮಾಡ್ಕೊಂಡು ಆರಾಮಿರು.
ಇಲ್ಲ, ಅವ್ರಿಲ್ಲ ಅಂದ್ರೆ ನಾನು ಸತ್ತೋಗ್ತೀನಿ.
ಯಾವ ಕುರ್ಸಾಲೆ
ಅವ್ರೇ Karimraj, MBBS.
ಯಾವ? ಹ್ಞೂ ಏಯ್ ಅವು ಕಿವ್ಯಾಗ ಕೂಕುಣಿ ಹೆಚ್ಚಾಗೈತಿ, ಕೇಸ ಹೊಲ್ತದ. ಇನ್ನೊಮ್ಮೆ ಹೇಳ.
Karimraj MBBS.
ಈ ಚಾ ಕುಡ್ದು ಹೋದ್ನಲ್ಲ,
S, ಅವರೇ.
ಯವ್ವಾ ಹಾಟನ ಮಗ, ಒಂದು ಕಾಪಿ ಕುಡ್ದಿಟ್ಟು ಗದ್ದಲ ಮಾಡಿದ ಇವ. ಏನ್ ನೋಡಿ ಲವ್ ಮಾಡಿ
ಅವನ ವಿಶಾಲವಾದ ಮನ್ಸು.
ಇಟ್ಟು ದೊಡ್ಡದೈತೆ ಒಂದು ವಿಷ. ಇವ ಏನು ಬಿಟ್ರೆ ಮುದಳಕ್ಕೆ ಹೊಕ್ಕಿದೆ ನೀಗ. ವಿಶಾಲವಾದ ಮನಸ್ಸು
ಎಸ್.
ಅವಂದು. ಕೆಳಗಿಂದ ಗೋಲು ಗುಮ್ಮಟ್ ನೋಡಿ ಎನ್ನಿ, ಮತ್ತೆ ಇಲ್ಲೇ 4 ತಿಂಗಳು ಹೋಗೈತಿ, ಮತ್ತೆ ಇಲ್ಲೇ ಯಾಕೆ ಬರ್ತೀನಿ? ಇದು ನಿಮ್ಮದು ಒಂದನೇ ಭೇಟಿ ಎಲ್ಲಾಗೈತಿ?
College.
Wow, so nice. ಎರಡನೇದು?
ಕ್ಯಾಂಟೀನ್.
Wow, really beautiful. ಮೂರನೇದು?
ಎಲ್ಲಿ? ಇಲ್ಲಿ ಮನೆಯಲ್ಲಿ.
ಏ ಗಂಡದೇರವ ನಿಂದು. ಒಂದನೇ ಕಾಲೇಜ್, ಎರಡನೇದು ಕ್ಯಾಂಟೀನ್, ಮೂರನೇದು ಇಲ್ಲೇ, ನಾಲ್ಕನೇದು ಡೈರೆಕ್ಟ್. ಏ ಅವ್ರವ್ರ ಅನುಕೂಲ, ನಾವ್ ಯಾಕೆ ಹೇಳೋಣ ಅದನ್ನ? ನಾವೇನು ಹಣೆ ಯಾಕೆ ಬರ್ತೈತೆ? ಇಲ್ಲ, ಏನು ಅವ್ರ ಹಣೆ ಬರ್ದಾಗೈತಿ, ಸಿಕ್ಕೈತಿ, ನಮ್ದೇನಿಲ್ಲವ.
ಹೇಗಾದ್ರೂ ಮಾಡಿ ಅಣ್ಣನಿಗೆ ಹೇಳಿ ಒಪ್ಪಿಸಿ.
ಶ್ರಾವಣ ಏ
ಅಣ್ಣಗೆ ಹೇಳಿ ಒಪ್ಪಿಸಿ.
ಯಾರಿಗೆ?
ನಮ್ಮ ಅಣ್ಣಗ.
ನಾನ ನಾ ಚಂದ ಇರೋದು ಇಷ್ಟ ಇಲ್ಲ ನಿಂಗೆ?
ನೀನೇ. ನಾ ಚಂದಿರೋದು ನಿನಗಿಷ್ಟ ಇಲ್ಲನ?
ಅಲ್ಲ, ನಾನು ಸಾಯೋ ಡೇಟ್ ಇನ್ನೂ ಭಾಳ ದೂರ ಐತಿ. ಅಷ್ಟು ಚಂದ ಮಾತಾಡ್ತಾವ ನೋಡು. ಹೇಗಾರ ಮಾಡಿ ಅಣ್ಣಿಗೆ ಒಪ್ಪಿಸಿ. ನಿಮ್ಮ ಅಣ್ಣನೊಮ್ಮೆ ದಿಟ್ಟಿಸಿ ನೋಡಿ ಅನ್ನಿ.
ನೋಡಿನಲ್ಲ,
24 ತಾಸು ರಾವನ್ಯಾಗ ಇರ್ತಾನವ, ಯಮಗಂಡ ಕಾಲದಾಗ ಹುಟ್ಟ್ಯಾನವ. ಎಲ್ಲಾರು ತಲೆ ಮುಂದೆ ಮಾಡಿದ್ರ ಇವ ಮಣಕಾಲ ಸರ್ಸ ನೀವ. ಇವನು ಹೊಡ್ತಕ್ಕ ನರ್ಸ್ ಬ ಈಗಾದ್ರೂ ಹೊಯ್ಕೊಳಕತ್ತಾಳ. ಅದು ಹೆಂಗಾರ ಹಿರ್ದಾಳ, ಹೆಂಗಾರ ಇರ್ಬೇಕಾಕಿ ನನಗೆ. ಅವನ ಕೈಯಾಗ ಸಿಕ್ನೆ ಅಂದ್ರ ಅವನ ದೇಹ ನೋಡಿ ಏನು, ಅವನೊಂದು ಕಾಲಾಗಲ್ಲ ಹಿಚ್ಚಿಗೆ ಬಿಡ್ತಾನವ.
ನೋಡಿನಲ್ಲ.
ಟಮಾಟೆ ಹಣ್ಣು ಹಿಚ್ಚಿಕಿದಾಗ ಪಚ್ಚ ಪಡಲ ಗಚ್ಚ ಗಡಲ.
ಕರಮ್ರಾಜ್ ಇಲ್ಲ ಅಂದ್ರೆ ನಾ ಬದುಕೋದಿಲ್ಲ, ನಾನು ಸತ್ತು ಹೋಗ್ತೀನಿ.
ನೀನು ಕರ್ಮರಾಜ, ನೀ ಸಾಯ್ತಿ. ಎಷ್ಟು ಮಂದಿಗೆ ಮಣ್ಣು ಕೊಟ್ಟು ಬಂದಾಳೆ ನೀಕಿ. ನೋಡಿದ್ನಲ್ವಾ ನೀವು ಸಾಯೋದು? ಒಂದು ತಿಂಗಳಾತು ಇನ್ಸ್ಟಾಗ್ರಾಮ್ದಾಗ TV9ದಾಗ ನೀವು ಹಾರಾಡಿರಿ.
ಹೌದಾ?
ಹೌದು, ಎಲ್ಲಾರು ಹೋಗೋದು ಬೇಬಿ ಒಂದು ಚಲೋ ಬ್ರಿಡ್ಜ್ ನೋಡೋದು, ಇಲ್ಲಿ ಫೋಟೋ ಚೆನ್ನಾಗಿ ಬರುತ್ತೆ ಬಾ ಅನ್ನೋದು, ತುದಿಗೆ ನಿಲ್ಸೋದು, ಒಗೆದು ಬಿಡೋದು. ಅವಂದು ಪುಣ್ಯ ಗಟ್ಟಿತ್ತು, ಈಶಾಡಕ್ ಬಂತು, ವಾಪಸ್ ಬಂದವ. ಇವ ಏನು ಈಶಾಡ್ತಾನ, ಅದು ಹೊಟ್ಟಿನ ವಜ್ಜಾಗೈತಿ ಅದಕ್ಕೆ. ಅವಂದು ನಡೆ ಸ್ಟೈಲ್ ನೋಡಿ ಎನ್ನಿ.
ನೋಡಿನಲ್ಲ,
ಎಲ್ಲಿ
ದಿಟ್ಟು ಪುನೀತ್ ರಾಜ್ಕುಮಾರ್ ಇದ್ದಂಗದಾನ.
ನಿನ್ನ ಜೀವನದಾಗ ನೀ ಯಾರು ದೊಡ್ಡ ತಪ್ಪು ಮಾಡಿ?
ಏನು?
ಒಂದೇದ್ದು ಅವ್ನು ಲವ್ ಮಾಡಿದ್ದು, ಬರ್ಗೆಟ್ ರಾಜ ಅವ.
ಹಾ
ನೋಡಿ ಎನ್ನಿ, ನಾ ತೋರಿಸ್ತೀನಿ ನೋಡಿ ಈಗ.
ನೋಡಿನಲ್ಲ. ಹೌದಾ?
ಗೌದದೆ ಗೌದದೆ ಗೌಡಪ್ಪನ ಗುತ್ತಿಗೆ ಹಿಡ್ದಾನೆ ನಿಮ್ಮ ಮಗ ಅಂತೀನಿ ನಾನು. ಅವನ ಮದುವೆ ಆಗಕ್ಕೆ
ಅವನ್ನೇ ಮದ್ವೆ ಆಗೋದು.
ನಿಂದ ಕರ್ಮ ಅದು ಆಗಬೇಡ.
ಯಾಕ?
ಅವ ಸಾಲಿ ಕಲಿಯಾಕಿಂತ ಮುಂಚೆ ಮೊದಲು ಬ್ಯಾಂಜೋ ಪಾಠ ಆಗಿದ್ದವ. ಅವನ್ ತುಟಿ ನೋಡಿ ಎನ್ನಿ, ಅದು ಊದಿ ಊದಿ ಇಲ್ಲೆಲ್ಲ ಕರ್ರಗಾಗೈತೆ. ಒಂದು ಸೈಡ್ ಬಿಸ್ನೆಸ್ ಅವಂದ. ಹಿಂಗ ಹಿಂಗ ಗೆಳ್ಳಾಣ.
ನಾನು ಅವನ ಮನ್ಸಾರೆ ಪ್ರೀತಿಸ್ತಾ ಇದ್ದೀನಿ. ಪ್ರೀತಿಗೆ ಕಣ್ಣಿಲ್ಲ.
ಹೌದವ, ಬರ್ಗೆಟ್ಟೈತೆ ಅಂತ ಇವತ್ತು ಗೊತ್ತಾತದ. ಅಣ್ಣ ಕೇಳ್ತೀನಿ,
ಹಾ ಹೇಳಪ್ಪ ಸರ್.
ಧರ್ಮ ಕರ್ಮ ನಿಂದು ನಿಲ್ಲವ. ಇವ ನಮ್ಮ ಗೌಡಪ್ಪ. ಆ ಉಮೇಶ್ ರೆಡ್ಡಿ ನೋಡೋದೇನು, ಇವನು ನೋಡೋದೇನು, ಎರಡು ಒಂದ. ಗೌಡ್ರ ಗೌಡ್ರ
ಏನಲ್ಲಿ
ನೋಡ್ರಿ, ಮಾತಾಡಂದ್ರೆ ಎರಡು ಮಾತಾಡ್ತೀನಿ, ಇಲ್ಲ ದನಕರಗಳದ ತಗೊಂಡು ಮೈಸಾಕ್ ಹೋಗಂದ್ರೆ ಹೋಗ್ತೀನಿ.
ತನಗೆ ತಿಳಿಲಿಲ್ಲ ಅಂದ್ರೆ ಗೋಡಿ ಕೇಳ್ಬೇಕಂತ ಹಿರಿಯರ ಹೇಳಿ. ಆಯ್ತು ಹೇಳಿ, ನಿಂದೊಂದು ಏನೈತೆ ಆಗ್ಲಿ.
ನೋಡ್ರಿ, ತಾಯಿಲದ ಮಗಳು ಅಂತ ಹೇಳಿದೀನಿ, ನೀವ ಪ್ರೀತಿಯಿಂದ ಸಾಕಿರ್ರಿ.
ಅದಕ್ಕೆ
ಆಕಿ ಕೇಳ್ದಾಗೊಮ್ಮೆ ಬಂಗಾರ ಕೊಡಿಸ್ರಿ, ಮೊಬೈಲ್ ಕೊಡಿಸ್ರಿ, ಗಾಡಿ ಕೊಡಿಸ್ರಿ, ಬೆಳ್ಳಿ ಕೊಡಿಸ್ರಿ, ಎಲ್ಲಾನು ಕೊಡಿಸಿರ್ರಿ.
ಹೌದು,
ಇದನ್ನ ಕೇಳ ಕೊಡಿಸ್ಬಿಡ್ರಲ್ಲ.
ಒಂದ್ ವೇಳೆ ನನ್ನ ಜಾಗದಾಗ ನೀ ಇದ್ದ ನಿನ್ನ ತಂಗಿ ಏನ್ರ ಅಂತ ಬಿಕಾರಿನ ಮದ್ವೆ ಆಗ್ತಾನಂದ್ರೆ ಕೊಟ್ಟು ಮದುವೆ ಮಾಡ್ತಿದ್ದೆ.
ನಮ್ಮ ಅಕ್ಕಂಗಿರ ಚಂದ್ರ ಕೊಡ್ಬೇಕ್ರಿಪ್ಪ.
ಏ ಬಿಕಾರಿ ಬುದ್ಧಿ ಬಿಕಾರಿ ತರನ ಯೋಚನೆ ಮಾಡುತ್ತೆ, ಸಾಧ್ಯನೇ ಇಲ್ಲ. ಅಂತ ಸಂದರ್ಭ ಏನಾದ್ರೂ ಬಂದದ್ದಾದ್ರೆ ಏಳಿಗೊಂದ್ ತೊಟ್ಟು ವಿಷ ಹಾಕಿ ಕೊಂದಾಕ್ತೀನಿ ವಿನಃ ಈ ಮದುವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ.
ನಾನು ಬಿಡಂಗಿಲ್ಲ. ಅದೇ ನಮ್ಮ ಟೈಮ್ ಸುಮಾರು ಐತಿ. ಎಲ್ಲ ನಿಂದ ಯವ್ವ, ಉದ ಯವ್ವ, ಉದ ಯವ್ವ. ನಮ್ದು ಟೈಮ್ ಬಂತು. ಉಲ್ಲಟ್ಟ ಪುಲ್ಲಟ್ಟ ಪುಲ್ಲಟ್ಟ ಉಲ್ಲಟ್ಟ ಮಾಡ್ರಿ ನೀವು.
ಗೌರಿಯ, ಇದ್ರೊಳಗ ಒಂದ್ ಸ್ವಲ್ಪ ಏನಾರ ವ್ಯತ್ಯಾಸ ಆತು.
ಬರ್ರಿ.
ಕೆಟ್ಟ ಬಿರುಸು ಬಿತ್ತಪ್ಪ ಇದು.
ಆದ್ರೆ ಒಂದ್ ಷರತ್ತು, ನಾನು ಸಂಪೂರ್ಣವಾಗಿ ಒಪ್ಪಿಗೆ ಕೊಡುವರೆಗೂ ಈ ವಿಷಯದಲ್ಲಿ ಮುಂದುವರಿಬಾರ್ದಂತ ಹೇಳವಳಿಗೆ.
ಬಿಡ್ರಿ, ಇನ್ನು ಇದ್ರ ಚಿಂತೆ ಬಿಡ್ರಿ. ಇನ್ನು ಇದನ್ನ ಹೆಂಗ ದಂಡಿಗಸ್ತಿ ನೋಡಿ ಈಗ. ಬಾ ಯವ್ವ ಬಾ, ನಿಂದ ಪಾಳೆ ಬಂತ ಬಾ. ನಮ್ಮ ಕರ್ಮ ಎಟ್ಟು ಪಾಪ ಮಾಡೈತೆ ಅಂದ್ರ.
ಏನಂದ್ರು ಅಣ್ಣ, ಒಪ್ಕೊಂಡ್ರಾ?
ಅವ ವಿಠ್ಠಲನ ಮ್ಯೂಸಿಕ್ ಬಾರಸನ, ನೀ ಏನ ಯಾವ ಡಿಸ್ಕೋ ರಾಣಿ ಬಂದ ಬಾರಸದನ್ನ ಹೆಂಗ ಬರ್ಬೇಕು? ನೀ ಬಂದೆ ಗುಡ್ಯಾಗಿನ ದೇವ್ರ ಎದ್ದು ಹೋಗ್ಬೇಕು. ಅದಕ್ಕ ಮೊಹರಂ ಬರಕತ್ತೈತಿ. ಕಡೆಕ್ ನೀನ ಗೆದ್ದಿ ನೋಡು.
ಹೌದಾ?
ಅಣ್ಣ ಒಪ್ಕೊಂಡ, ಆದ್ರ ಕಂಡೀಷನ್ ಹಾಕ್ಯಾನವ.
ಏನಂತ?
ಈಗ ಮೊದಲು ಗೆಳತರ ಜೊತೆ ಕಾಲೇಜ್ಗೆ ಹೋಗಿದ್ಯಲ್ಲ, ಬಂದ.
ಹಾ. ಹೌದಾ, ಇರ್ಲಿ ಬಿಡು, ಕರಮರ ಜೊತೆ ಹೋಗ್ತೀನಿ.
ಅವನು ಬರಂಗಿಲ್ಲ, ಕಿಸಬಾಯ್ ಅದು. ಬಂದ ಅವನು ಬಾಯಾಗ ಮೊಣಕಾಲ ತುರುಕ್ತೀನಿ ಅವಂದು.
ಹಂಗ ಮಾಡ್ಬೇಡ.
ಹಂಗಾಗ ನೋಡವ ಎಮ್ಮೆ ಬಳಸವ. ಆಮೇಲೆ ನನಗೆ ಕಾರ್ ಕೊಡ್ರಿ, ಬೈಕ್ ಕೊಡ್ರಿ, ಕ್ಯಾನ್ಸಲ್.
ಮತ್ತೆ ಹೆಂಗ್ ಹೋಗ್ಬೇಕು? ನಡ್ಕೋತ ಹೋಗ್ಬೇಕಾ?
ಮೂರ್ ಗಾಲಿ ರಿಕ್ಷಾ ತರ್ತೀನಿ, ನಾನಾ ಹೊಡಿತೀನಿ. ಅಬ್ಬಾ ನಾವು ಅಲ್ಲವ್ವಾ, ಗ್ಯಾಸ್ ಖಾಲಿ ಆಗೈತಿ.
ನಂದು ಕಾಲೇಜ್ ಬಿಡ್ತು.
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 ಮತ್ ಗಂಟಿ ಸೌಂಡ ಕೇಳಿಸ್ಲಿಲ್ಲ.
ಹಾ, ನಿಂದು ಪಡ್ಡ ಡಡ್ಡ ಡಡ್ಡ ಅನ್ನಕತ್ತಿತ್ತಲ್ಲ.
ಹಾ, ನಂದು ಸಪ್ಪಳದಾಗ ಏನೂ ಕೇಳ್ಸಂಗ ಇಲ್ಲ. ಆಮೇಲೆ ನಾ ಮಾಸ್ತರ್ ನೀ ಭಾಳತ್ ನೋಡಿದಿ, ಮಾಸ್ತರ್ ಉಳಿಯಂಗಿಲ್ಲ.
ಹಾ, ಯಾಕೆ?
ಹಾ, ಹಂಗ ಕಂಡೀಷನ್ ಹಂಗದ ನಮ್ಮ.
ಹೌದಾ?
ನೋಡಿ, ಇವ್ರ ಜೊತೆ ಮಾತಾಡಿ ಮಾತಾಡಿ ತಲೆ ಚಿಟ್ಟಿಡ್ತಾನ.
ಹಾ,
ಒಳಗೋಗಿ ಎಗ್ರೆಸ್ ಮಾಡು,
ಎಗ್ರೆಸ್ ಅಷ್ಟೇ ತಾನೇ, ಎಲ್ಲ ಮಾಡ್ತೀನಿ.
ಆದ್ರ
ಆದ್ರೆ ಹೆಂಗ್ ಮಾಡ್ಬೇಕು?
ತತ್ತಿ ಹಾಕಬೇಡ,
ತತ್ತಿ ಹಾಕ್ಲಾರ ಎಗ್ರೆಸ್ ಹೆಂಗ್ ಮಾಡ್ತಾರೋ?
ಅದು ನಿನಗೆ ಬಿಟ್ಟಿದ್ದದು. ನೋಡಿ, ಇದು ಜ್ಯೂಸ್.
ಎದ್ರ ಜ್ಯೂಸ್? ಎಲ್ಲ ಜ್ಯೂಸ್ ಬರ್ತಾವ ನನಗ.
ಹಾ, ಹುಣಸೆ ಹಣ್ಣಿನ ಜ್ಯೂಸ್.
ಹೌದಾ? ಅದನ್ನ ಹೆಂಗ್ ಮಾಡ್ಬೇಕು?
ಏ ಹೆಣ್ಣಾರ ಹೌದಲ್ವ ಮಾರ, ಇದು ಹೋಲ್ ಬಿಡು. ಜುಣ್ಕ ಮಾಡಕ್ ಬರ್ತೈತೇನ?
ಹಾ, ಜಳಕ.
ಜುಣ್ಕ, ಹಾ, ಜಳಕ, ಸರ್ಫೆಕ್ಸಲ್ ಸೋಪು, ಸಾಬೂನು, ಶಾಂಪು, ಹತ್ತಿ ಪತ್ ಜುಣ್ಕ.
ಚುನುಕ.
ಹಾ, ಜೋ.
ಹಿಂಗ್ ಮಾಡ್ಬೇಕಾ?
ಅಣ್ಣ, ನಾ ಹೇಳಿದ್ದು ಕಡ್ಲಿ ಹಿಟ್ಟಿನ ಜುಣಕ. ಅವ್ವಾ, ಅವ ಅರ್ಶಿನ ಭಾಳ ಹಾಕ್ಯಾನಲ್ಲ, ಜಾಡ್ಸಾಕತ್ತೈತವ. ನೀ ಅದ ಬಡಿತಮ್ಮ. ಹಾ, ಸುರು ಹಚ್ಚಿನ 20 ಸಾಕು.
ಹಾ, ಅಯ್ಯೋ ಅದು ಬರಂಗಿಲ್ಲ.
ಬೆಂಡಿಕಾಯಿ ಪಲ್ಯ ಬರ್ತಾನ. ನಾನು ಕೇಳಿ, ಬೆಂಡಿಕಾಯಿ ಪಲ್ಯ ಒಳಗೆ ಎಕ್ಸ್ಪರ್ಟ್ನ. ಮೊದಲು ಸೀದಾ ಒಳಗೋಗು.
ನೀನ್ ನಿಧಾನ್ಲಿಂದ್ರೆ ಹೇಳೋ ಮಾರೇ.
ಹೇ, ಬೆಂಡಿಕಾಯಿ ಪಲ್ಯ ನುಗ್ಗಿಕಾಯಿ ಪಲ್ಯ ಅಂದ್ರೆ ಘನ ಚುರುಕ್ನ.
ಹೌದಾ?
ಮೊದಲ ಡಬ್ರಿ ಇಡು,
ಇಟ್ಟೆ.
ಅದನ್ನ ಕಟ್ ಮಾಡು. ಯಾರನ್ನ ಕಟ್ ಮಾಡ್ತಿ?
Lady finger.
ಹಾ, ಲೇಡಿ.
ಇದು
ತಿಳಿತು ಬಿಡು, ಗೊತ್ತಾತ್ ನನಗೆ, ಬಳಕಾರಿತೈತಿ. ಎಣ್ಣೆ ಹುರಿ ಬೇಡ, ಒಗ್ಗರಣೆ ಹಾಕಿ ನೀ ಹಿಡ್ತಾ ಹಿಡ್ದು ಹೊಡ್ತಾ ಹೊಡೆದ್ರ ನಾವು
ನೀರಾಗ ಹಾಕ್ಬೇಕಾ? ಅಲ್ಲ, ಬೊಗಣಿ ಇಟ್ಟು ಹೆಚ್ಚು ಹಿಂಗ ಹಾಕ್ಬಿಡೋದು.
ಇವ ಲಾಳಿ ಲಾಳಿ ಸೋರ್ಸಾಕತ್ ನಾವ.
ಈ ಲಾಳಿ ಲಾಳಿ ಅಂದ್ರ
ಲಾಳಿ ಲಾಳಿ ಅಂದ್ರ vitamins vitamins. This is a red label ಚಾಪುಡಿ hockey colours no sugars. ಹೊಡ್ತಾ ಹೊಡೆದ್ರ ಅವನವನು ಕ್ಯಾ ಬೋಲಂದೆಗೆ ಅವನವನು vitamin C.
Thank you so much ನಮ್ಮ ಅಣ್ಣಗೆ ನನ್ನ ಪ್ರೀತಿ ಬಗ್ಗೆ ಹೇಳಿ ಒಪ್ಸಿದ್ದಕ್ಕ.
ನನ್ನ ರೆಸಿಪಿನ ಹಂಗಿರ್ತೈತಿ. ಉಪ್ಪಿಟ್ಟು ಮಾಡ್ದ ಹೇಳೋಣ,
ಹೆಂಗ ಹೆಂಗ?
ಅವಲಕ್ಕಿ ಜೀರಿಗೆ ಒಟ್ಟ ಹಾಕಬೇಡಿ.
ಹಾ,
ಆ ಕಡೆ ಕಡೆ ನೋಡು, ಸ್ವಲ್ಪ ಏರಿಸಿ ತುರ್ಕಿ ಅವನ ಬಂದ್ ಬೀಗ್ರ ಕ್ಯಾ ಉಪ್ಪಿಟ್ಟು ಕ್ಯಾ ಅವಲಕ್ಕಿ. ಅವನವನು ಲಚಕ್ ಲಚಕ್ ಬಳ್ಳ ಚೀಪಿ ಬೇಕು ಅವ್ರು. ಹಂಗ ಮಾಡ್ತೀನ. ಎಷ್ಟೋ ಸಲ ಊರ್ಲ್ ಹಾಕೊಂಡ್ರ ಮಂದಿ. ನಡಿ ಗುಳಿಗೆ ತಗೋ ನಡಿ ಬರ್ತೀನ. ಜೀವನದಾಗ ಉಪ್ಪಿಟ್ಟು ತಿನ್ನಂಗಿಲ್ಲ ಈಗ. ಬಂದಪ್ಪ ದೇವ್ರು.
ಏನು ಹೇಳಿದ್ಲಲ್ಲೇ ತಂಗಿ?
ಅಣ್ಣ ಅಣ್ಣ ಗೆದ್ದ ಅಣ್ಣ.
ಹೌದಾ?
ನಮ್ಮ ಅಣ್ಣ ಅಂದ್ರೆ ಹಂಗ ತಿಳ್ಕೊಂಡ ಆಕಿ. ನೀ ಹುಟ್ಟಿದ್ಮ್ಯಾಗ ಆಕಿ ಹುಟ್ಟಾಳ, ಆಕಿ ಹುಟ್ಟಿದ್ಮ್ಯಾಗ ನೀ ಹುಟ್ಟಿರ. ಅಣ್ಣಗ ನಿಗರ್ ಮಾತಾಡ್ತಿ. ಆದ್ರ ಮಮ್ಮಿ ಹೇಳ್ತಿ ಈಗ ನೀವೇನ ಎಲೆಕ್ಷನ್ ಇಲ್ಲಿ ಅಂತ.
ಏನಂತ?
ನಡಿ, ಎಲ್ಲಿ ಹೋಗಿ ತೊಳ್ಕೊಲಿ ಯಪ್ಪ. ಎಲೆಕ್ಷನ್ ಅಂದ್ರೆ ಮುಗೀತು.
ಏಯ್, 3 ಸಲ ಗೆದ್ದೇನೆ.
ಅದಕ್ಕೆ ಮನೆಗೆ ದೊಡ್ಡ ದೊಡ್ಡ ಹೋಗೋರು ಮಂದಿ ಭಾಳ.
ಹೌದು, ಹೋಟ್ ಹಾಕ್ತಾರ.
ಅವ್ರು ಓಟ್ ಹಾಕ್ತಾರ ಬಿಡ್ತಾರ ಗೊತ್ತಿಲ್ಲ, ಊಟ ಮೊಸರು ಶಿಸ್ತು ಹೆಟ್ಟತಾರ.
ಏ
ಅದಕ್ಕೆ ಇದು ಚಪಾತಿ ಮಾಡ್ಬೇಕಂದ್ರ ಅವರು ಕುಂತು ಬೇಸ್ತಾರಂತ, ನಾ ಒಟ್ಟು ನಿತ್ತು ನಾದ್ಬೇಕಂತ.
ಹಾ, ಇಲ್ಲಿ ನಿತ್ರ ನಾನು ನಿನ್ನ ಹಾಕ್ತೀನಿ.
ಹೂವಿನ.
ಏಯ್! ಟಿವಾಯ್ ಕೂದ್ರದಂಗ ಆಕತ್ತಲ್ಲ.
ಇಲ್ಲ ಮಾಮ, ನಾ ತನಾವಿತ ಹಿಂಗ ಹಿಂಗ ಆತನು.
ಯಾಕೆ, ಏನತ್ತ?
ತಮ್ಮ ಬಚ್ಚಾರ ಗೊತ್ತಬೋದು.
ಯಾಕೋ, ಏನತ್ತ?
ಯಾವ್ದು ಮಾಮ, ನಾವು ಊರಿಗೆ ಹೋಗ್ಕಿಂತ.
ಯಾಕಲ್ಲಿ?
ಅವರೆಲ್ಲ ತುದ್ದು ಮಾತ್ಕೊಂಡದ ಮಾಮ.
ಹೇ, ಅವ್ರೇನ್ ಸುದ್ದಿ ಮಾಡ್ಕೋತಾರ?
ಅವ ಬತ್ತನಲ್ಲ ಮೂರು ಪುತಿನ ತಿವರಾಜ್ ಕುಮಾರ್.
ಹಾ.
ಅನುರಾಗ ತೆಲ್ಲಿದಳು ಅಂತ.
ಹ್ಮ್.
ಅನುರಾಗ ತೆಲ್ಯಾರು ಏನದು ಲುಂಗಿ ತಂದು ಹೊರಿತಾರ, ಯಾರಿಗೂ ಗೊತ್ತು ಮದ. ಅದು ನಿಮ್ಮ ತಂಗಿದು ದಿವ ಅಂತ ಒಂದು ವದ ಅಂತ.
ಏನ?
ನಿಮ್ಮ ತಂಗಿದು ದಿವ ಅಂತ ಒಂದು ವದ ಅಂತ.
ಬೂಟ್ ಹಾಕೊಂಡಿಲ್ಲ ನಾ ಇವತ್ತು.
ತಿಮ್ಮ ತಿಮ್ಮ ತಿಮ್ಮ.
ಹಾ.
ತಿಮ್ಮ ತಿಮ್ಮ.
ವಡಾ ಅಲ್ಲಲೇ, ವಡಾ ಫೋನ್.
ಹಾ, ಅವ್ರಿಬ್ಬರು ಇರ್ಬೇಕು. ನಂದು ತಾತ ತಕೊಂಬ ನೆತ್ತೋದಕ್ಕೆ ಬದಾಕತ್ತೀನಿ ಮಾಮ.
ಹಾ, ಅಲ್ಲಲ್ಲಿ ಊರಾಗ ಸಿಗ್ನಲ್ ಬರುವಂತ ಸಿಮ್ ಇಟ್ಕೊಂಡ್ ಅಡ್ಯಾಡ್ಬೇಕ.
ಹಾ.
ನಿನ್ ಟಾಟಾ ಡೊಕೊಮೊ ಸಿಗ್ನಲ್ ಬರ್ತೈತೇನ? ನಿನಗೊಂದು ಏರ್ಟೆಲ್ ಸಿಮ್ ಕೊಂಡಿಸ್ಕೊಡ್ತೀನಿ ತಗೋ.
ಬ್ಯಾದಪ್ಪ, ಇತ್ತಿದ್ಲಾಗೆ ನಮ್ಮ ಬ್ಯಾತ್ರಿನ ಉಬ್ಬಾಕತ್ತಾವು.
ಏ, ಹೊಸ ಫೋನ್ ಕೊಂಡಿಸ್ಕೊಡ್ತೀನಿ.
ಡಿಸ್ಪ್ಲೇನ ಹೊಯ್ಕೋತ ಹೊಂತಾವು.
ಅಲ್ಲಿ ಆಕಿ ಜೋಡೆ ನಾಲ್ಕು ಮಾತು ಪ್ರೀತಿಲೇ ಮಾತಾಡೋ.
ಹೆಂಗ ಮಾತಾಡಲಿ ಮಾಮ? ಏನ್ರಿ ಮಾತಾಡಕ್ ಹೋದ್ರ ಪದ ಪದ ಬಜಾಕ್ ಬತ್ತಾಳ. ನೀನು ದನದ ಬಂದ ಚಿಲಿಪಿ ಒಂದಿತ್ತ ಚಾ ಮಾದಕ್ ಹೋದ ಹೇಳಿನಿ. ತಕ್ರಿ ಹಾಲ ತ್ಯಾಪುದಿ ಬಾಯಾಗ ಹಾಕ್ಯಾಳ. ಹೋಗಿ ನನ್ನ ಸ್ತೋಮ್ಯಾಗ ಕುದಿಸ್ಯಾಳ. ಅದು ಹೆಂಗ ಸುತ್ತಾಳ ಹಿಂದ.
ಏಯ್, ಅಲ್ಲ, ಆಕಿನ ಲವ್ ಮಾಡಿ, ಲವ್ ಲವ್.
ಈ ಅವು ಮಾತದ್ ಗೊತ್ತೈತಿ, ಇದ್ಯಾವ್ದು ಲವ್ ಮಾಮ?
ಹೇ, ಲವ್ ಮಾಡೋದು ಗೊತ್ತಿಲ್ಲ?
ಹಾ.
ಇಷ್ಕ್ ಮೊಹಬ್ಬತ್, ಇಷ್ಕ್ ಇಷ್ಕ್.
ಉಚಕನೆ ಮಾತದ್ ಗೊತ್ತಿದೆ.
ಹೇ, ಗಂಡಸರ ಹೌದಿಲ್ಲ ನೀ?
ತದ್ಯಾ ತೋರಿಸ್ತಂತದಿ.
ಏ ಏ, ಏನು ಏನು?
ಆದದಕ್ಕಾದ ಐತಿ ಅಂತ.
ಒಂದು ಕೆಲಸ ಮಾಡ.
ಏನು?
ಒಂದು 5,000 ರೂಪಾಯಿ ತಗೋ, ಆಕಿನ ಪಿಕ್ನಿಕ್ ಕರ್ಕೊಂಡು ಹೋಗಿಲ್ಲಾರ.
ಪಿಕ್ನಿಕ್?
ಹಾ.
5,000 ತಗೊಂಡ?
ಹಾ.
ಬ್ಯಾದಪ್ಪ, ಮೊದ್ಲ ತೆಬ್ಬರ್ಗತೆ ದಿನ ಯಾರು ಕಿಶೆ ಹೋದಾರ ಏನು ಮಾಡೋದು ಮಮ್ಮ? ಹಿಂಗೆ ಮಾಡಿದ್ರೆ ಹೆಂಗಾಗತೈತಿ?
ಹೆಂಗ?
ಆಕಿನ ನಿದ್ದೆ ಗುಳಿಗೆ ಹಾಕಿ ಲವ್ ಮಾಡ್ಬೇಕೈತಿ.
ಹೇ, ಎಲ್ಲಿ ಯಾವಲೇ ಅವ? ನಿದ್ದೆ ಗುಳಿಗೆ ಯಾಕೆ ಲವ್ ಮಾಡಕತ್ತಾರ? ನೀ ಮಾಡತ್ತೆ ಏನು? ಅವ್ರು ಮಾಡ್ತಾರ, ಇವ್ರು ಮಾಡ್ತಾರ, ಯಾರು ಮಾಡ್ತಾರ ಅಂತ ಏನು ಗೊತ್ತಾಗತ್ತೆ?
ಯಾವ್ದು ಮದ ಗೊತ್ತಾದ್ರ ಚಪ್ಪಲ ಹೆಂಗೆ ಬದಿತಾಳ ಆಕಿ.
ಏ.
ಯಾವ್ದು ಸುಮ್ ಯಾರು ಮರಿತಾರೋ ಲಾಭ ಆಗತ್ತ. ಬಾತ್ಲಿ ಬುಚ್ಚು. ಪಾಪ ನಿಮ್ಮ ತಂಗಿಲ್ಲ, ಮತ್ತು ನಿನಗೂ ತ್ರಾಸ ಆಗುದ ಮಾಮ.
ಹಾ.
ನೀ ನನ್ನ ಹಿಂದಿರು ಅತ್ತ ಹಿಂದಿದು ಇದು ತೊದಿಯೇದಿ ಕದಿದ ಮಿದಿನಾಗದ. ನನ್ನ ಕೈಲೇ ಕದಿದಾಗ್ಲಿಕ್ಕೂ ನೆಕ್ಕಿರೆ ಸಮಾಧಾನ ಹಾಕಿನಿ.
ಏ.
ಒತ್ತ 5,000 ರೂಪಾಯಿ ಆಯ್ತು, ಏನು ಕೊದಾಕ ಹೋಗ್ಬೇಡ ಮಮ್ಮ. ಒಂದು 300 ರೂಪಾಯಿ ಹೋದ ಮಮ್ಮ.
300?
ಆಕಿದಂತೂ ಆಧಾರ್ ಕಾರ್ಡ್ ಪಿ ಐತಿ, ನಾ ಗೋಕಾಕ್ ಕರ್ಕೊಂಡು ಹೋಗ್ತೀನಿ.
ಗೋಕಾಕ?
ಹಾಂ, ನಂದು ಒಂದು 80 ರೂಪಾಯಿ ಬಚ್ಚದ ಹೋಕ್ಕಾವ. ಬದು ಮುಂದೆ ಒಂದು ಕರ್ದಿಂತ ಕರ್ದಿಂತ.
ಹ್ಮ್.
ಅದನ್ನ ಮೂರು ಭಾಗ ಮಾಡ್ತೀವಿ.
ಮೂರು ಭಾಗ.
ಒಂದು ಭಾಗ ನನ್ನ ಬಾಯಾಗ, ಒಂದೊಂದು ಭಾಗ ಅಕ್ಕಿ ಬಾಯಾಗ.
ಹಾ, ಇನ್ನೊಂದು ಉಳಿತಲ್ಲ.
ಹೌದಲ್ಲ, ಈ ಥರ ಹಲಸ್ತಾವು. ಪಿರಿಜಿನಾಗೂ ಇದಾಕ್ ಬದಂಗಿಲ್ಲ. ಅದನ್ನು ತಂದು ನಿನ್ನ ಕರಿ ಸಂಧ್ಯಾ ತುದಿಕ್ ಬಿತ್ತೀನಿ.
ಶಬಾಷ್ ಧರ್ಮನ, ಶಬಾಷ್. ಆವತ್ತ ನನ್ನ ಮನೆ ಅಂಗಳಕ್ಕೆ ಬಂದಾಗ ನಿನ್ನ ಮರ್ಯಾದೆ ಕಳೆದು ಅನ್ನೋ ಒಂದೇ ಒಂದು ಕಾರಣ ಮುಂದಿಟ್ಕೊಂಡು ಈ ದಿವಸ ನಿನ್ನ ತಮ್ಮನ್ನ ನನ್ನ ತಂಗಿ ಮೇಲೆ ಕಡ್ದಿಯಲ್ಲ, ಶಬಾಷ್, ಇದ್ದು ವೈರತ್ವ ಅಂದ್ರ. ಏ ಧರ್ಮ, ಯಾವಾಗ ನಿನ್ನ ಮನಿ ಗಂಡಿನ ಕಣ್ಣು ನನ್ನ ಮನಿ ಹೆಣ್ಣಿನ ಮೇಲೆ ಬಿತ್ತು, ಆವಾಗ್ಲೇ ಈ ಶ್ರೀಕಾಂತ್ ಗೌಡನ ಕಣ್ಣು ನಿನ್ನ ಮನಿ ಹೆಣ್ಣಿನ ಮೇಲೆ ಬಿತ್ತು ಅಂತ ಅರ್ಥ. ಸತೀ ಶಿರೋಮಣೆ ಸಾವಿತ್ರಿ, ನಿನ್ನ ಮದನ ಮಂದಿರದ ಕದವನ್ನು ತೆಗೆದು ಹದವಾದ ಹರಿಯದಲ್ಲಿ ಜೇನುಕೋಳಿ ಆಟ ಆಟ ಆಡ್ತೀನಿ. ಈ ಶ್ರೀಕಾಂತ್ ಗೌಡನ ಗಂಡಸ್ತನ ಅಂದ್ರೆ ಹೆಂಗೈತಂತ ಮುಟ್ಟಿ ಮುಟ್ಟಿ ನೋಡ್ಕೋಬೇಕು. ಹಾಗೆ ಇಟ್ಕೊಡ್ತೀನಿ. ಯಾಕಾದ್ರೂ ಈ ಶ್ರೀಕಾಂತ್ ಗೌಡನ ಎದುರು ಹಾಕೊಂಡೆ, ಯಾಕಾದ್ರೂ ಇವನನ್ನ ಕೆಣಕದೆ ಅಂತ ಪ್ರತಿದಿನ ಪ್ರತಿ ಕ್ಷಣ ಕಣ್ಣೀರನ್ನು ರಕ್ತ ಕಣ್ಣೀರು ಹಾಕ್ಬೇಕು. ಹಾಗೆ ಕಾಟ ಕೊಡ್ಲಿಲ್ಲ, ನನ್ನ ಹೆಸರು ಶ್ರೀಕಾಂತ್ ಗೌಡನ ಅಲ್ಲ. ಏ ಸಾವಿತ್ರಿ, ಬರ್ತಾ ಇದ್ದಾನೆ ನಿನ್ನ ಮದನ, ಸಿದ್ಧ ಮಾಡಿಟ್ಟುಕೋ ನಿನ್ನ ಮಂಚನ.